ಮಾಮೂಲಿ ತೊಡೆ ತಟ್ಟೂರು ಇರ್ತಾರೆ, ಮಗ್ಲಿ ಚೂರಿ ಹಾಕೋರು ಇರ್ತಾರೆ, ಅವೆಲ್ಲ ಇರ್ತಾರೆ. ಅವೆಲ್ಲ ನನಗೂ 20 ವರ್ಷ ಆಗೋಯ್ತು, ಅವೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಹಿಂದೆ ಹಾಕೋರು ನೋಡಿದ್ದೇನೆ, ಮುಂದೆ ಹಾಕೋರು ನೋಡಿದ್ದೇನೆ, ಮುಂದೆ ಹಿಂದ ಚಂದ್ರ ಇದೇ. ಇದರಲ್ಲಿ ರೌಡಿಗಳ ಕಾಟ ಜಾಸ್ತಿ ಆಗಿತ್ತು, ಕೃಷ್ಣಪ್ಪನ ಗೊತ್ತು. ಹಾಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀನಿ ಅಂತ ಕೃಷ್ಣಪ್ಪನ ಗೊತ್ತು. ಏನೆಲ್ಲ ರೌಡಿಯಿಂದ ಮುಕ್ತ ಮಾಡಿದ್ದೀನಿ ಊರಿಗೆ ಅಂತಕ್ಕಂಥದ್ದು ಗೊತ್ತು ನನಗೆ. ಅದಾಗುವಂತ ನಾನು ಅಷ್ಟೇನೆ, ಆಮೇಲೆ ಮರ್ತು ಬಿಡ್ತಾರೆ. ಈ ಮುಖ್ಯಮಂತ್ರಿಗಳು 10 ಕೋಟಿ ಅನುದಾನ ಕೊಟ್ಟಿದ್ದಾರೆ. 1 ಕೋಟಿ 40 ಲಕ್ಷ ನಿಮ್ಮ ಅಗರಕ್ಕೆ ಕೊಟ್ಟಿದ್ದೇನೆ. ಈಗ ಬರುವಾಗ ಕುಮಾರು ನಮ್ಮ ದೊಡ್ಡಿ ಮೂರ್ತಿ ಹೇಳ್ದ, ದೇವಸ್ಥಾನ ಸುತ್ತ ಕಾಂಪೌಂಡ್ ಹಾಕ್ಬೇಕು ಸರ್ ಅಂತೇಳಿ. ಕಾಂಪೌಂಡ್ ಹಾಕಿ ಮುಂದಿನ ವಾರದಿಂದನೇ ಅನುದಾನ ನಾನು ಕೊಡ್ತೇನೆ, ಮಾಡಿಸಿ. ದೇವಸ್ಥಾನಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳು ಆದಷ್ಟು ನೋಡಿ ಬನ್ನಿ ನೀವು. 10-15 ವರ್ಷ ನಾನು ಯಾರೂ ಕೂಡ ಇಷ್ಟೊಂದು ದೇವಸ್ಥಾನಕ್ಕೆ ಅನುದಾನ ಕೊಟ್ಟಂತ ನೋಡಲಿಲ್ಲ.